ಬಗರ್‌ಹುಕುಂ ಜಮೀನನ್ನು ಸಕ್ರಮಗೊಳಿಸುವಂತೆ ಆಗ್ರಹಿಸಿ ಅಖಿಲ ಕರ್ನಾಟಕ ಕಟ್ಟಡ ಹಾಗೂ ಅಸಂಘಟಿತ ಕಾರ್ಮಿಕರ ಒಕ್ಕೂಟ ಇಂದು ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಸಚಿವ ಕೃಷ್ಣ ಬೈರೇಗೌಡ ಅವರಿಗೆ ಮನವಿ ಸಲ್ಲಿಸಿದರು. ಶಿವಮೊಗ್ಗ ತಾಲೂಕು ವ್ಯಾಪ್ತಿಯಲ್ಲಿ ಬಗರ್‌ಹುಕುಂ ಸಾಗುವಳಿದಾರರು 53, 57ರ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ಅರ್ಜಿ ಸಲ್ಲಿಸಿ ಹಲವು ವರ್ಷಗಳಾದರೂ ಇದುವರೆಗೆ ಸಾಗುವಳಿ ಚೀಟಿ ನೀಡಿಲ್ಲ. ಇದರಿಂದ ಸಾಗುವಳಿದಾರರಿಗೆ ತುಂಬ ತೊಂದರೆಯಾಗಿದೆ. ಜಿಲ್ಲಾಧಿಕಾರಿಗಳು ಕೂಡಲೇ ಬಗರ್‌ಹುಕುಂ ಕಮಿಟಿ ರಚನೆ ಮಾಡಿ ಹಕ್ಕುಪತ್ರ ನೀಡಲು ಮುಂದಾಗಬೇಕು ಎಂದು ಮನವಿಯಲ್ಲಿ ಆಗ್ರಹಿಸಿದರು. ಇನ್ನು ಶಿವಮೊಗ್ಗ ತಾಲೂಕು ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ 94 ಅಡಿ ಡಿ ಅಡಿಯಲ್ಲಿ ಸರ್ವೆ ಕೂಡ ಮುಗಿದಿದೆ. ಯಾರೋ ಕೆಲವರಿಗೆ ಮಾತ್ರ ಹಕ್ಕುಪತ್ರ ನೀಡಲಾಗಿದೆ. ಹಸೂಡಿ ಗ್ರಾಮದ ಸರ್ವೆ ನಂಬರ್ 139ರಲ್ಲಿ 92.20 ಎಕರೆ ಸರ್ಕಾರಿ ಕೆರೆ ಜಮೀನನ್ನು ಒತ್ತುವರಿ ಮಾಡಿರುವ ಬಗ್ಗೆ ಕರ್ನಾಟಕ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯದಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಒತ್ತುವರಿದಾರರು ಜಮೀನು ಬಿಟ್ಟುಕೊಡಲು ಒಪ್ಪಿದ್ದು ಸರ್ವೆ ಮಾಡಿ ಕೆರೆ ಸುತ್ತ ಟ್ರಂಚ್ ಹಾಕಿಸಿಕೊಡಬೇಕು ಮತ್ತು ಬಗರ್‌ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಬೇಕು ಎಂದು ಮನವಿಯಲ್ಲಿ ಆಗ್ರಹಿಸಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ಒಕ್ಕೂಟದ ಜಿಲ್ಲಾಧ್ಯಕ್ಷ ಕೆ ಸಂಜಯ್ ಕುಮಾರ್, ಪ್ರಮುಖರಾದ ಕೆ ಸುಂದರ್, ಆರ್ಮುಗಂ, ಕುಬೇಂದ್ರಪ್ಪ ಸೇರಿದಂತೆ ಅನೇಕರು ಹಾಜರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅನ್ಯಾಯ, ಅಯ್ಯಯ್ಯೋ, ಅನ್ಯಾಯ, ಅಯ್ಯಯ್ಯೋ, ಅನ್ಯಾಯ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ, ಏತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಇವತ್ತು ಅಖಿಲ ಕರ್ನಾಟಕ ಕಟ್ಟಡ ಕಾರ್ಮಿಕರ ಜಿಲ್ಲಾ ಕಾರ್ಮಿಕರ ಸಂಘದ ವತಿಯಿಂದ ಇವತ್ತು ಶಿವಮೊಗ್ಗ ಜಿಲ್ಲೆಯಾದ್ಯಂತ ಸಾಕಷ್ಟು ಮನೆಗಳಿಗೆ ಗ್ರಾಮಾಂತರ ಭಾಗದಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 94D ಅಂತೇಳಿ ಹಕ್ಕುಪತ್ರ ಕೊಡೋಕ್ಕೆ ಸರ್ಕಾರ, ಹಿಂದಿನ ಸರ್ಕಾರ ಆದೇಶ ಮಾಡಿತ್ತು. ಅದೇ ರೀತಿ ಎಲ್ಲ ಕಡೆಯೂ ಸರ್ವೆ ಆಗಿದೆ. ಸಾಕಷ್ಟು ನಮ್ಮ ಅಧಿಕಾರಿಗಳು ತಂದು ಹಾಕ್ಯಾರೆ. ಇನ್ನೂವರೆಗೂ ಹಕ್ಕು ಒಂದು ವರ್ಷ ಅದು ಒಂದು ವರ್ಷ ಸರ್ಕಾರ ಬಂದ್ರೂ ಹಕ್ಕುಪತ್ರ ಕೊಡಲಿಲ್ಲ. ಮತ್ತು ಅದ್ರ ಜೊತೆಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಏನಾಗಿತ್ತು ಅಂದರೆ, ಕೆಲವು ಸಾಗರದಲ್ಲಿ ಬಗರ್ಹುಕುಂ ಕಮಿಟಿ ಅಲ್ಲೇ ಆಗಿದೆ. ನಮ್ಮ ಶಿವಮೊಗ್ಗ ತಾಲೂಕಲ್ಲಿ ಇನ್ನೂವರೆಗೂ ಬಗರ್ಹುಕುಂ ಕಮಿಟಿ ಆಗಿಲ್ಲ. ನಮ್ಮ ಸಾಕಷ್ಟು ರೈತರುಗಳು 53, 57ರಲ್ಲಿ ಅರ್ಜಿ ಹಾಕಿರೆ, ಅವ್ರಿಗೆ ಸಾಕಷ್ಟು ತೊಂದರೆ ಆಗ್ತಿದೆ, ಹಕ್ಕುಪತ್ರ ಸಿಗಲಿಲ್ಲ ಅಂತೇಳಿ. ಮತ್ತು ಅದ್ರ ಜೊತೆಗೆ ನಮ್ಮ ಹಸೋಡಿ ದೊಡ್ಡಕೆರೆ ಅಂತೇಳಿ ಒಂದು 180 ಎಕರೆ ಜಮೀನು ಕೆರೆ ಒತ್ತುವರಿ ಮಾಡ್ಯಾರ ಅಂತೇಳಿ ಅಲ್ಲಿರೋ ಅಕ್ಕಪಕ್ಕ ರೈತರಿಗೆ ಖಾತೆದಾರ ಜಮೀನುಗಳು ಎಲ್ಲರಿಗೂ ಸಾಕಷ್ಟು ಅವ್ರಿಗೆ ಏನು ಒತ್ತುವರಿ ಮಾಡ್ದೇನೆ ಅವ್ರು ಎಲ್ಲರೂ ಕೇಸ್ ಹಾಕಿ ನೋಟಿಸ್ ಏನು ಕೊಡ್ದೇನೆ ಏಕಾಏಕಿ ಏನು ಮಾಡ್ಯಾರೆ, ಬೆಂಗಳೂರು ಕೋರ್ಟಿಗೆ ಭೂ ನ್ಯಾಯಾಲಯಕ್ಕೆ 56 ಜನಕ್ಕೆ ಬೆಂಗಳೂರು ಓಡಾಡ್ತಾರೆ. ಇವತ್ತು ನಾಳೆ ಸಾಯಂತ ವಯಸ್ಸಾದವರಿಗೂ ಕೋರ್ಟಿಗೆ ಓಡಾಡ್ತಾರೆ. ನಮ್ದೇನು ಉದ್ದೇಶ ಏನಪ್ಪ ಅಂದರೆ, ನೀವು ಕೆರೆ ಒತ್ತುವರಿ ಬಿಡ್ಸೋಕ್ಕೆ ಇಡೀ ನಮ್ಮ ಗ್ರಾಮಸ್ಥರೆಲ್ಲ ಒಟ್ಟಾಗಿದ್ದೀವಿ. ಕೆರೆ ಬೇಕೇ ಬೇಕು ನಮಗೆ, ಅದನ್ನು ಉಳಿಸ್ಕೊಟ್ರೆ ನಾವೆಲ್ಲರೂ ಹೋರಾಟ ಮಾಡಿದ್ದೀವಿ. ಆದರೆ ಇವ್ರು ಏನು ಮಾಡಿದ್ದಾರೆ, ಸರ್ವೆ ಮಾಡ್ದೇನೆ ಇನ್ನು ಎಲ್ಲರೂ ಒತ್ತುವರಿ ಮಾಡ್ಕೊಂಡು ಎಲ್ಲರೂ ಕೇಸ್ ಕೊಟ್ಟು ಮಾಡ್ತಾರೆ.
ಯಾವುದೇ ಅಧಿಕಾರಿಗಳು
ಯಾವುದೇ ಅಧಿಕಾರಿಗಳು ನಮ್ಮ ಸ್ಪಾಟಿಗೆ ಬಂದಿಲ್ಲ, ಏನೂ ಬಂದಿಲ್ಲ. ನಮ್ದೇನು ಉದ್ದೇಶಪ್ಪ ಅಂದರೆ, ನಿಮ್ಮ ಕೆರೆನ ನೀವು ಸರ್ವೆ ಮಾಡಿಸ್ಕೊಂಡು ಆ ಕೆರೆನ ಒತ್ತುವರಿ ಬಿಡಿಸ್ಕೊಳ್ರಿ. ಅಲ್ಲಿ ಯಾರೋ ಅಬ್ಜೆಕ್ಷನ್ ಮಾಡಿದಾಗ ನೀವು ಕೇಸ್ ಹಾಕಿ ಅವ್ರಿಗೆ ಜೈಲಿಗೆ ಕಳಿಸ್ರಿ. ಇಡೀ ನಮ್ಮ ಸಂಘಟನೆ ನಿಮಗೆ ಸಪೋರ್ಟ್ ಇರ್ತೀವಿ ಅಂತೇಳಿ ಇವತ್ತು ಹೋರಾಟ ಮಾಡ್ತಿದ್ದೀವಿ ನಾವು.
ಸರಿ ಹೋಗಿ ಬಂದಿದ್ದಾರೆ.
ಹೌದಾ? ಇದು
ದಯವಿಟ್ಟು ಅದನ್ನ ಕ್ಯಾನ್ಸಲ್. ಕೋರ್ಟಲ್ಲಿ ಹೋಗಿ ಇಷ್ಟು ವಯಸ್ಸಾಗಿ ನಾವು ಮೆಟ್ಲು ಹತ್ತುತ್ತಾ ಇದ್ದೀವಿ. ಮೆಟ್ಲು ಹತ್ತಕ್ಕೆ ಆಗೋದೇ ಇಲ್ಲ. 90 ವರ್ಷ ಆಗುತ್ತೆ ಇವರಿಗೆ, ನಮಗೆ 75 ಇಯರ್ಸ್ ಆಗುತ್ತೆ. ಇವ್ರಿಗೆ ನೋಡ್ರಿ 80 ವರ್ಷ ಆಗುತ್ತೆ. ಇವ್ರಿಗೆಲ್ಲ ಬೆಂಗಳೂರು ಕೋರ್ಟ್ಗೆ ಹಾಕಿದ್ದಾರೆ. ನಾವು ಬೆಂಗಳೂರಿಗೆ ಓಡಾಡೋಕ್ಕಾಗುತ್ತಾ? ಒತ್ತುವರಿ ಯಾವಾಗಲೂ ಬಿಡೋಕ್ಕೆ ನಾವು ಮಾಡಿಲ್ಲ. ನಾವು ಒತ್ತುವರಿ ಯಾವಾಗ ಬಿಡೋಕ್ಕೆ ನಾವು ರೆಡಿ ಇದ್ದೀವಿ. ಅದು ಮಾಡೇ ಇಲ್ಲ. ಬಂದು ನೋಡ್ರಿ ಎಲ್ಲ, ನೀವು ಸರ್ವೆ ಮಾಡಿಕೊಂಡು ಅದನ್ನು ಸರಿ ಮಾಡ್ಕೊಳ್ರಿ. ನಮಗೆ ಇನ್ನೊಮ್ಮೆ ಬೆಂಗಳೂರಿಗೆ ಓಡಾಡೋಕ್ಕಾಗಲ್ಲ. ನಮಗೆ ಅದನ್ನು ನಿವೃತ್ತಿ ಮಾಡಿಕೊಡ್ರಿ, ಕೇಸನ್ನು ಕ್ಲೋಸ್ ಮಾಡಿಕೊಡ್ರಿ.
ಯಾವ ಕೆರೆ, ಯಾವ ತಾಲೂಕು?
ಅಸುಡಿ ಫಾರಮಲ್ಲಿ ಅಸುಡಿ ಕೆರೆ ಇದೆ, ಆ ಕೆರೆ ಒತ್ತುವರಿ.
ಶಿವಮೊಗ್ಗ ಮಾತಾಡಿ.
ಹಾಂ, ನಾವು ಹೊಳೆಬೆನ್ನಳ್ಳಿಯಿಂದ ಬಂದಿದ್ದೀವಿ.